ಅನಂತ ಅಂಬಾನಿ ರಾಧಿಕಾ ಮರ್ಚೆಂಟ್ ವಿವಾಹದಲ್ಲಿ ಕಾಣಿಸಿಕೊಂಡ ಬಳಿಕ abhishek bachchan aishwarya rai divorce ಪಡೆಯೋದು ಬಹುತೇಕ ಫಿಕ್ಸ್ ಅಂತ ಎಲ್ಲರೂ ಮಾತನಾಡ್ಕೊಳ್ತಿದ್ದಾರೆ. ಇದಕ್ಕೆ ಸೂಕ್ತ ಸಾಕ್ಷಿಯು ಅಂಬಾನಿ ಮದುವೆಯಲ್ಲೇ ಸಿಕ್ಕಿದೆ. ಅನಂತ ಅಂಬಾನಿ ರಾಧಿಕಾ ಮರ್ಚೆಂಟ್ ವಿವಾಹ ಸಂಭ್ರಮಕ್ಕೆ ಇಡೀ ಬಾಲಿವುಡ್ ಸ್ಟಾರ್ಸ್ ಕುಟುಂಬ ಸಮೇತರಾಗಿ ಭಾಗಿಯಾಗಿದ್ರು. ಇದರಲ್ಲಿ ಅಮಿತಾಬ್ ಬಚ್ಚನ್ ಫ್ಯಾಮಿಲಿ ಕೂಡ ಆಗಮಿಸಿತ್ತು. ಆದ್ರೆ ಈ ತುಂಬು ಫ್ಯಾಮಿಲಿಯಿಂದ aishwarya rai ಮತ್ತು ಮಗಳು ಆರಾಧ್ಯ ಪ್ರತ್ಯೇಕವಾಗಿ ಮದುವೆಗೆ ಬಂದಿದ್ರು. ಮದುವೆಯಲ್ಲಿ ಎಲ್ಲರನ್ನ ಮಾತನಾಡಿಸಿದ ಅಮಿತಾಬ್ ಬಚ್ಚನ್ ದೀಪಿಕಾ ಪಡುಕೋಣೆಯನ್ನ ಖುಷಿಯಿಂದ ಮಾತನಾಡಿಸಿದ್ರು. ಆದ್ರೆ ಮೊಮ್ಮಗಳನ್ನು ಸೊಸೆಯನ್ನ ಮಾತನಾಡಿಸಿದ್ದು ಎಲ್ಲೂ ಕಾಣಲಿಲ್ಲ. ಇದರಿಂದ ಬಚ್ಚನ್ ಫ್ಯಾಮಿಲಿಯಿಂದ ಸೊಸೆ ಐಶ್ವರ್ಯ ಮಗಳನ್ನ ಕರೆದುಕೊಂಡು ಹೊರ ಬಂದಿದ್ದಾರೆ. ಅಭಿಷೇಕ್ ಐಶ್ವರ್ಯ ಡಿವೋರ್ಸ್ ಆಗೋದು ಫಿಕ್ಸ್ ಅನ್ನೋ ಮಾತುಗಳು ಎಲ್ಲೆಡೆ ಹರಿದಾಡ್ತಾ ಇದೆ.